ಆರೋಗ್ಯಕರ ಕೂದಲಿಗೆ ಹೊರಗೆ ಹಚ್ಚುವ ಶಾಂಪೂ, ಎಣ್ಣೆಯ ಜೊತೆಗೆ ದೇಹದ ಒಳಗೆ ಸೇವಿಸುವ ಆಹಾರಗಳು ಸಹ ಮುಖ್ಯವಾಗುತ್ತವೆ. ಕೂದಲು ಮುಖ್ಯವಾಗಿ ಕೆರಾಟಿನ್ನಿಂದ ಕೂಡಿದೆ. ಇದು ಪ್ರೋಟೀನ್ನ ಒಂದು ರೂಪವಾಗಿದೆ. ಕೂದಲಿನ ಕೆರಾಟಿನ್ ಪೋಷಣೆಗೆ vitamin A, vitamin B complex, biotin, vitamin C, vitamin D, vitamin E, iron ಕಬ್ಬಿಣಾಂಶಗಳು, ಒಮೆಗಾ-3 ಕೊಬ್ಬಿನಾಮ್ಲಗಳು, ಜಿಂಕ್ ಅವಶ್ಯಕತೆಗಳಿವೆ. ಇವುಗಳು ನಾವು ಸೇವಿಸುವ ಕ್ಯಾರೆಟ್, ಸಿಹಿಗೆಣಸು, ಬಾದಾಮಿ, ಗೋಧಿ, ಕಿವಿಹಣ್ಣು, ಟೊಮೊಟೊ, ಮೀನು, ಪಾಲಕ್, ಕಡಲೆಕಾಯಿ, ಕೆಂಪು ಮಾಂಸ, ಅಗಸೆ ಬೀಜ ಮತ್ತು ವಾಲ್ನಟ್ಗಳಲ್ಲಿ ಸಿಗುತ್ತವೆ. ದೇಹದ ಹೈಡ್ರೇಷನ್ಗಾಗಿ ಒಂದು ದಿನಕ್ಕೆ 2ರಿಂದ 3 ಲೀಟರ್ ನೀರು ಕುಡಿಯೋದ್ರಿಂದ ದೇಹ ಮತ್ತು ತಲೆಬುರುಡೆಯ ಆರ್ದ್ರತೆಗೆ ಉಪಯೋಗವಾಗುತ್ತದೆ ಮತ್ತು ತಲೆಬುರುಡೆಯಲ್ಲೂ ರಕ್ತ ಸಂಚಾರವನ್ನು ಉತ್ತೇಜಿಸಲು ನಿಯಮಿತವಾಗಿ ವಾರಕ್ಕೊಮ್ಮೆ ಮೃದುವಾಗಿ ಮಸಾಜ್ ಮಾಡ್ಕೋಬೇಕಾಗುತ್ತದೆ. ಬಹುಮುಖ್ಯವಾಗಿ ಕೂದಲಿಗೆ ರಾಸಾಯನಿಕ ಹೆಚ್ಚು ಇರುವ ಶಾಂಪೂ ಮತ್ತು ಕೂದಲಿಗೆ ಬಣ್ಣ ಬಳಸುವುದನ್ನು ನಿಲ್ಲಿಸಿ. ಜೊತೆಗೆ ಬಣ್ಣ ಬಣ್ಣದ ಆಕರ್ಷಕ ಜಾಹೀರಾತುಗಳಿಂದ ದೂರವಿರಿ. ನಿಯಮಿತವಾಗಿ ಕೂದಲು ಒಡೆದ ತುದಿಗಳನ್ನು ಮಾತ್ರ 6 ಅಥವಾ 8 ವಾರಗಳಿಗೊಮ್ಮೆ ಕಟ್ ಮಾಡುತ್ತೀರಿ. ಸ್ವಯಂ ಅನುಭವ. ನಾನು ಬಳಸುವ ನೈಸರ್ಗಿಕವಾದ ಶಾಂಪೂ ಮತ್ತು ಎಣ್ಣೆಗಳು ಯಾವುದೆಂದರೆ henna, jojoba, rosemary, lavender enriched shampoos, arnica tea tree oil shampoo, Saloon professional advanced formula shampoos, Fruit of the Earth 100% ನೈಸರ್ಗಿಕ ತೆಂಗಿನ ಎಣ್ಣೆ. ಇದನ್ನು ಅಡಿಗೆಗೆ, ಕೂದಲಿನ ಪೋಷಣೆಗೆ ಮತ್ತು ದೇಹದ ಮಸಾಜ್ಗೂ ಬಳಸಬಹುದು. ಇದು 100% ಶುದ್ಧ, ಕೇರಳದ 100% ನೈಸರ್ಗಿಕವಾಗಿ ಮಲಬಾರ್ ಕರಾವಳಿಯ ಪ್ರಖ್ಯಾತ ಮಲಬಾರ್ ಕೊಪ್ರಾದಿಂದ ಅತ್ಯುತ್ತಮ ತೆಂಗಿನಕಾಯಿಗಳನ್ನು ಆರಿಸಿ ಸಂಸ್ಕರಿಸಲ್ಪಟ್ಟ ಪ್ರೀಮಿಯಂ ಗುಣಮಟ್ಟದ ತೆಂಗಿನ ಎಣ್ಣೆಯಾಗಿದೆ. ಇದರ ಜೊತೆಗೆ almond oil with vitamin E ಬಳಸುತ್ತೇನೆ. ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನನ್ನನ್ನು ನೀವು ಸಂಪರ್ಕಿಸಬಹುದು.